ನಮಸ್ಕಾರ ಸ್ನೇಹಿತರೆ, welcome back to YouTube channel. Bigg Boss season ಹನ್ನೆರಡರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗಿದ್ದಾರೆ ಮತ್ತು ಸಂಡೇ ಎಪಿಸೋಡಲ್ಲಿ ಏನೇನೆಲ್ಲ ಇದೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಇದೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. Kiccha Sudeep ಅವರು ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದಕ್ಕೆ ಆಲ್ the best ಹೇಳಿದ್ದಾರೆ ಮತ್ತು Bottom 3 ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. ಬಾಟಮ್ ತ್ರೀಯಲ್ಲಿ ಅಭಿಷೇಕ್, ಮಾಳು ಮತ್ತು ಸೂರಜ್ ಅವರು ಇದ್ದಾರೆ. ಇವರಿಗೆ ಅತಿ ಕಡಿಮೆ ಓಟುಗಳು ಬಂದಿವೆ ಈ ವಾರ. ಈ ಮೂರು ಜನರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋರು ಅಭಿಷೇಕ್ ಅವರು. ಹೌದು ಫ್ರೆಂಡ್ಸ್, ಈ ವಾರ ಅಭಿಷೇಕ್ ಅವರು ಅತಿ ಕಡಿಮೆ ಓಟುಗಳನ್ನು ಪಡೆದು ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗಬೇಕಾಗಿತ್ತು? ಕಮೆಂಟ್ ಮಾಡಿ. ಯಾಕೋ ಧ್ರುವಂತ್ ಅವರಿಗೆ ಫೇವರಿಸಮ್ ಮಾಡ್ತಿದೆಯಾ ಬಿಗ್ ಬಾಸ್ ತಂಡ ಅಂತ ಅನಿಸ್ತಾ ಇದೆ. ಹೋದ ಸೀಸನ್ನಲ್ಲಿ ಶೋಭಾ ಶೆಟ್ಟಿ ಅವರಿಗೆ ಹೋಗ್ತೇನೆ ಅಂದಿದ್ದಕ್ಕೆ ಕಳಿಸಿಬಿಟ್ರು. ಆದರೆ ಈ ಸೀಸನ್ನಲ್ಲಿ ಧ್ರುವಂತ್ ಅವರಿಗೆ ಹಾಗೆ ಮಾಡಲಿಲ್ಲ. ಅವರ ಫ್ಯಾಮಿಲಿ ಕಡೆಯಿಂದ ಒಂದು ಫೋನ್ ಕಾಲ್ ಮಾಡಿಸಿ ಮಾತನಾಡಿಸಿದ್ರು. ಆದರೆ ಶನಿವಾರ ಎಪಿಸೋಡ್ ಬಗ್ಗೆ ಒಂದು ಎರಡು ಮೂರ್ನಾಲ್ಕು ಪಾಯಿಂಟ್ ಇದೆ, ಹೇಳ್ತೇನೆ ನೋಡಿ. ರಜತ್ನ ಗಿಲ್ಲಿ ಮೇಲೆ ಎತ್ತಿ ಕಟ್ಟುವ ಕೆಲಸ ಮಾಡಿದ್ರು. ಗಿಲ್ಲಿಗೆ ಚೇರ್ ಲೀಡರ್ ಆಗ್ತೀಯಾ ಅಂತ ರಜತ್ಗೆ ಹೇಳಿದ್ರು. ರಜತ್ ಒಂದು ಸ್ವಲ್ಪ ರೊಚ್ಚಿಗೆದ್ದು ಆಟವಾಡಲಿ ಅಂತ ಆ ರೀತಿ ಎತ್ತಿ ಕಟ್ಟುವ ಕೆಲಸವನ್ನು ಬಿಗ್ ಬಾಸ್ ಟೀಮ್ ಮಾಡಿದೆ ಅಂತಾನೆ ಹೇಳಬಹುದು. ಇನ್ನು ಎರಡನೇ ಪಾಯಿಂಟ್, ಕಾವ್ಯ ಮತ್ತು ಗಿಲ್ಲಿಯ ಮಧ್ಯೆ ತಂದಿಡುವ ಕೆಲಸವನ್ನು ಕೂಡ ಮಾಡಿದ್ರು. ಇನ್ನು ಮೂರನೆಯದಾಗಿ ರಾಶಿಕಾ ಸೂರಜ್ ಮೇಲೆ ರಾಶಿಕನ ಎತ್ತಿ ಕಟ್ಟುವ ಕೆಲಸವನ್ನು ಬಿಗ್ ಬಾಸ್ ತಂಡ ಮಾಡಿದೆ ಅಂತಲೇ ಹೇಳಬಹುದು. ಇನ್ನು ಜನರು ಬರೆದ ಲೆಟರ್ ಅಂತ ಹೇಳಿ ಇವರು ಒಬ್ಬರು ವಿರುದ್ಧ ಒಬ್ಬರನ್ನು ಎತ್ತಿ ಕಟ್ಟೋದು ಮತ್ತು ನೆಗೆಟಿವ್ ಆಗಿ ತೋರಿಸೋಕೆ ಬರೋದು ಈ ರೀತಿಯೇ ಮಾಡಿದರು ಅಂತಾನೆ ಹೇಳಬಹುದು. ಲಾಸ್ಟಲ್ಲಿ ತುಂಬ ಜನ ಕ್ಯಾಪ್ಟನ್ ರೂಮನ್ನು ಒಳಗೆ ಹೋಗಿ ಮಾತಾಡಿದ್ರು, ಚರ್ಚೆ ಕೂಡ ಮಾಡಿದ್ದರು. ಆ ಥರ ರೀತಿ ತೋರಿಸಲಿಲ್ಲ, ಬರೀ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸೋದು ಎದ್ದು ಕಾಣಿಸ್ತಾ ಇತ್ತು. ಮತ್ತು ಧ್ರುವಂತು ಮನೆಗೆ ಹೋಗ್ತೀನಿ ಅಂತ ಕೇಳಿದಾಗ ನನ್ನ ಅಧಿಕಾರ ಇಲ್ಲ ಅಂತ ಹೇಳಿದರು. ಉಳಿಸಿಕೊಳ್ಳೋಕೆ ಏನು ಬೇಕೋ ಅದನ್ನೆಲ್ಲ ಮಾಡಿದರು. ಬಟ್ ಬಿಗ್ ಬಾಸ್ ಎಂಟಲ್ಲಿ ಜಯಂತಿ ಅವರು ಬಿಗ್ ಬಾಸ್ ಹನ್ನೊಂದರಲ್ಲಿ ಶೋಭಾ ಶೆಟ್ಟಿ ಹೋಗ್ತೇನೆ ಅಂದಾಗ ಇಷ್ಟೆಲ್ಲ ಹೇಳಲೇ ಇಲ್ಲ, ಡೋರ್ ಓಪನ್ ಮಾಡಿ ಕಳಿಸಿಕೊಟ್ಟರು. ಇದರ ಬಗ್ಗೆ ಏನನ್ಸುತ್ತೆ? ಅಭಿಷೇಕ್ ಅವರು ಎಲಿಮಿನೇಟ್ ಆಗಿದ್ದು ನಿಮಗೆ ಬೇಜಾರಾಯ್ತಾ ಇಲ್ವಾ? ಅವರು ಡಿಸರ್ವ್ ಇದ್ರೋ not deserve ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.